ಹೇಳಿದಂಗೆ ಸುಮಾರು ವರ್ಷದಿಂದ ಈ ಸಮಸ್ಯೆ ಇರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಆದರೆ ಬಂದಿರತಕ್ಕಂಥವ್ರೆಲ್ಲರೂ ಯಾಕೆ ಸುಮ್ಮನೆ ಇದ್ದಾರೆ ಅಂದರೆ, ಇಲ್ಲಿರೋ ಮಕ್ಕಳ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರೋದು ಬೇಡ. ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಮಕ್ಕಳು ನಮ್ಮದೇ ನಿವಾಸಿಗಳಾಗಿರೋದ್ರಿಂದ ಅವ್ರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕಾಗಿ ಇಲ್ಲಿವರೆಗೆ, ಯಾಕಂದ್ರೆ ಅವರು ಪರ್ಯಾಯವಾಗಿ ನಾವು ವ್ಯವಸ್ಥೆ ಮಾಡ್ಕೋತೀವಿ ಅಂತಲೇ ಅವ್ರು ಹೇಳ್ತಾ ಬಂದಿದ್ದಾರೆ ಇಲ್ಲಿವರೆಗಾದ್ರೂ. ಇದೇ ಒಂದು ತಿಂಗಳಿಂದನೇ ನಾನೇ ಸ್ವತಃ ಬಂದು ನಿಂತುಬಿಟ್ಟು ಅವ್ರಿಗೆ ಹೇಳೋಗಿದ್ದೀನಿ, ಮೊದಲನೇದು ನಿಮ್ಮ ದಾಖಲಾತಿಗಳೇನದಾವ ಅವು ತೊಗೊಂಡು ಬರ್ರಿ, ನಿಮ್ಮ ಜಾಗ ವ್ಯಾಪ್ತಿ ಎಷ್ಟದ, ಮತ್ತು ನಮ್ಮ ನಗರಸಭೆ ಇದ್ದತ್ತಿನಾಗ ನೀವು ಒಂದು ಕೋರ್ಟಿಗೆ ಹೋಗಿ ಬೇರೆ ಇಲ್ಲಿ ಯಾರೋ ದುಶ್ಚಟಗಳು ಮಾಡ್ತಾರೆ, ರಾತ್ರಿ ಹೊತ್ತಲ್ಲಿ ಮಕ್ಕಳ ಮೇಲೆ ಪರಿಣಾಮ ಬೀರ್ತದ, ಮಕ್ಕಳು ಆಟ ಆಡಿದ್ರೆ ಕಾಲಿಗೆ ಚುಚ್ತದ, ಇದೆಲ್ಲ ಪೈಳಿಕೆಸಿಂದ ಇದು ಮಾಡಿದ್ರಿ. ಕೋರ್ಟ್ ಏನೇ ಮಾಡಿದ್ರು ನೀವೊಂದು ಬೌಂಡ್ರಿ ಫಿಕ್ಸ್ ಮಾಡಿ ಪಬ್ಲಿಕ್ಕಿಗೆ ಯೂಸ್ ಆಗಬೇಕು, ಮಕ್ಕಳಿಗೆ ಯೂಸ್ ಆಗ್ಬೇಕು ಅನ್ನೋ ಕಾರಣಕ್ಕೆ ಮಾಡ್ತಾರನ್ನೋ ಕಾರಣಕ್ಕೆ ಇಲ್ಲಿವರೆಗೆ ಎಲ್ಲರೂ ಅದನ್ನು ನೋಡ್ತಾನೆ ಬಂದಿದ್ದೀವಿ ಸಿಬ್ಬಂದಿನ. ಫಸ್ಟ್ ನಾವು ಅವ್ರು ಏನು ಮಾಡ್ತಾರೆ ಅನ್ನೋದಕ್ಕಿಂತ ಮಕ್ಕಳ ಮೇಲೆ ಯಾವುದೇ ರೀತಿ ಆಗ್ಬಾರ್ದು ಅಂತೇಳಿ ಸುಮಾರು ಒಂದು ತಿಂಗಳಿಂದ ನಾನು ಕೂಡ ನಮ್ಮ ಸಿಬ್ ಸಿಬ್ಬಂದಿಯವ್ರು ಬಂದು ಹೋಗ್ತಾನೆ ಇದ್ದಾರೆ. ಯಾಕೆ ನಿಮ್ಮ ಡಾಕ್ಯುಮೆಂಟ್ ತಂದು ಕೊಟ್ರೆ ಡಾಕ್ಯುಮೆಂಟ್ ಪ್ರಕಾರ ಏನದ ಅದನ್ನು ಸರಿ ಮಾಡ್ಕೊರಿ ಅಂತೇಳಿ ಒಂದು ತಿಂಗಳಿಂದ ತಿರುಗಾಡಿದ್ರು ಕೂಡ ನಮ್ಮಿಬ್ಬರು ಸಿಬ್ಬಂದಿ ದಿನ ಯೂಸ್ ಡ್ಯೂಟಿ ಮಾಡ್ದಂಗೆ ಆಗ್ಯದ. ಇವತ್ತಿನವರೆಗಾದ್ರೆ ಒಂದು ಸಿಂಗಲ್ ಒಂದು ಪೇಪರ್ ಕೂಡ ತಂದು ಕೊಟ್ಟಿಲ್ಲ. ಮತ್ತು ಎಲ್ಲದಕ್ಕಿಂತ ನಾವು ಬಂದು ವಿಸಿಟ್ ಮಾಡಿ ಹೋದ್ಮೇಲೆ ಸುಮಾರು ಪಾಲಕರು ಕೂಡ ಫೋನ್ ಮಾಡಿ ಕೂಡ ಹೇಳಿದ್ದಾರೆ. ಯಾಕಂದ್ರೆ ಯಾವುದಾದ್ರೂ ಪಾಲಕರು ಏನಾರು ಹೇಳಕ್ ಬಂದ್ರೆ ಉಲ್ಟಾ ಅವ್ರಿಗೆ ಧಮಕಿ ಹಾಕ್ತಾರ ಅಂತಕ್ಕಂಥ ವಿಚಾರ ಇದೆ. ಮಕ್ಕಳಿಗೆ ಇಲ್ಲಿ ತಮ್ಮ ಸರೌಂಡಿಂಗ್ನಾಗ ಏನಿರುತ್ತೆ, ಇಲ್ಲಿ ಮೂಲಭೂತ ಸೌಕರ್ಯದಾಗ ಮೇನ್ ಆಗಿ ಟಾಯ್ಲೆಟ್ಸ್ ಇರ್ಬೇಕು, ಅದೇ ಇಲ್ಲ ಈ ಶಾಲೆಯಲ್ಲಿ. ಅದನ್ನ ಬಿಟ್ಟು ಹೊರಗಡೆ ಕಂಪೌಂಡ್ ದಾಟಿ ಹೊರಗೆ ಕರ್ಕೊಂಡೋಗಿ ಯಾವುದೋ ಅಪಾರ್ಟ್ಮೆಂಟಿಗೆ ಕರ್ಕೊಂಡು ಹೋಗ್ತಾರೆ. ಆ ಅಪಾರ್ಟ್ಮೆಂಟ್ ಅವ್ರದ್ದು ಅಂತ ಹೇಳ್ತಾರೆ. ಅದಕ್ಕೆ ಇವತ್ತಿಗೆ ಇನ್ನುವರೆಗೆ ಆದ್ರೆ ಸ್ಟಿಲ್ ನಾವು ಸುಮಾರು ಈಗ ಒಂದು ನಾಲ್ಕು ತಾಸಾರ ಆಯ್ತು ಈಗ ಬಂದು, ಇವತ್ತು ಸಿಂಗಲ್ ಒಂದು ಪೇಪರ್ ಕೂಡ ತೋರ್ಸಕ್ ರೆಡಿ ಇಲ್ಲ. ಮತ್ತು ತೋರ್ಸಕ್ ರೆಡಿ ಇಲ್ಲ ಅಂದ್ರೆ ನಮ್ಮ ಪ್ರಕಾರವಾಗಿ ಅದು ಬಿಲ್ಡಿಂಗ್ ಇಲ್ಲಿಗಲ್, ಇದನ್ನು ಇಲ್ಲಿಗಲ್. ಇದು ಇಲ್ಲಿಗಲ್ ಇರೋದ್ರಿಂದ ಸಂಜೆವರೆಗೆ ನಮ್ಮ ಕಮಿಷನರ್ ಹೇಳಿದ್ದಾರೆ, ಸಾಯಂಕಾಲವರೆಗೆ ಎರಡು ಬಿಲ್ಡಿಂಗಿನ ಡಾಕ್ಯುಮೆಂಟ್ಸ್ ಕೊಡ್ಲಿಲ್ಲ ಅಂದ್ರೆ ಶಿಕ್ಷಣ ಇಲಾಖೆದವರು ಏನ್ ಕ್ರಮ ತಗೋತಾರ ಅನ್ನೋದ್ರ ಬಗ್ಗೆ ಅದು ಅವ್ರಿಗೆ ಬಿಟ್ಟು ವ್ಯಾಪ್ತಿ. ಆದ್ರೆ ನಮ್ಮ ನಾರ್ಮ್ಸ್ ಪ್ರಕಾರವಾಗಿ ನಮ್ಮ ಸಿ ಎಂ ಸಿ ವ್ಯಾಪ್ತಿಗೆ ಬರ್ತಕ್ಕಂಥ ಬಿಲ್ಡಿಂಗ್ ಇರೋದ್ರಿಂದ ಈ ಶಾಲೆಗೆ ಬೇಕಾಗಿರ್ತಕ್ಕಂಥದ್ದು ವ್ಯವಸ್ಥೆ ಇರಲಿಲ್ಲ ಅಂತಂದ್ರೆ ನಾವು ಶಾಲೆಯನ್ನ ಮುಚ್ತಕ್ಕಂಥ ಕೆಲಸ ಮಾಡ್ತೀವಿ.
ಇದು ಇದು ಗಾರ್ಡನ್ ಎಷ್ಟು?
ಈಗ ನೂರ ಎಂಬತ್ತು ಮೀಟ್ರ್ ಮತ್ತು ಈಗಾಗಲೇ ನಾವು ಮಾರ್ಕ್ ಹಾಕಿದ್ವಿ, ಅದು ಕಂಪೌಂಡ್ ಅನ್ನು ಮಾಡ್ತೀವಿ ಇವಾಗ.
ನೂರ ಎಂಬತ್ತು ಮೀಟರ್. ಒಂದು ಸಾರ್ವಜನಿಕ ಬಳಕೆ.
ಜೊತೆಗೆ ಇದ್ರ ಮುಂದುಗಡೆ ಇರ್ತಕ್ಕಂಥ ಮೂವತ್ತು ಫೀಟ್ ರೋಡ್ ಏನಿದ, ಶಾಲೆ ಮತ್ತು ಮುಂದಿರ್ತಕ್ಕಂಥ ಒಬ್ಬರು ನಿವಾಸಿಗಳು ಅದನ್ನ ಕಬ್ಜಾ ಮಾಡ್ಕೊಂಡಾರ. ಕಂಪ್ಲೀಟ್ ಬಂದಾಗಿಂದಾನು ಜನರಿಗೆ ಹೋಗಿ ಬರಕ್ ತೊಂದರೆ ಆಗ್ತದಂತ ಹೇಳ್ತಾನೆ ಇದಾರೆ. ಅವ್ರಿಗೂ ಕೂಡ ಮನೆಯವರು ಕೂಡ ನಾ ಕರೆದ್ಬಿಟ್ಟು ಹೇಳಿದ್ದೀನಿ, ಅಟ್ಲೀಸ್ಟ್ ಬೇರೆ ಅದ್ರ ಪ್ರಕಾರವಾಗಿ ಮೂವತ್ತು ಫೀಟ್ ಇರ್ಲಿಲ್ಲ ಅಂದ್ರೂ ಹತ್ತು ಮೀಟರ್ ಹೋಗಿ ಬರಕಾರ ಅನುಕೂಲ ಮಾಡ್ಕೊಟ್ರೆ ಅಂತೇಳಿ. ಇವತ್ತಿನವರೆಗೂ ಮಾಡಿಲ್ಲ. ಒಂದ್ ತಿಂಗಳಿಂದ ಒಡೆಯೋದು ದೊಡ್ಡ ವಿಷಯ ಅಲ್ಲ, ಆದ್ರೆ ಎಲ್ಲರೂ ತಿಳ್ಕೊಂಡು ಮಾಡ್ಕೊಳ್ಳಿ ಅನ್ನೋ ಕಾರಣಕ್ಕಾಗಿ ಇಷ್ಟು ದಿನ ಕಾಲಾವಕಾಶ ಕೊಟ್ಟಿದೀವಿ. ಅವ್ರು ಅದನ್ನ ದುರುಪಯೋಗ ಮಾಡ್ಕೋತಿದ್ದಾರೆ. ಅದನ್ನ ಸಿ ಎಂ ಸಿ ಅಧಿಕಾರ ಏನದ ಅನ್ನೋದು ಅವ್ರಿಗೆ ಗೊತ್ತದಿಲ್ಲ, ಗೊತ್ತಿಲ್ಲ. ಮತ್ತೆ ನಮ್ಮ ಸಿಬ್ಬಂದಿಯವ್ರು ಬಂದ್ರೆ ಉಲ್ಟಾ ಅವರೇ ಅವ್ರ ಮೇಲೆ ದಬ್ಬಾಳಿಕೆ ಮಾಡುವಂತ ಕೆಲಸ ಮಾಡ್ತಾರೆ. ಹಾಗಾಗಿ ಪೊಲೀಸರು ಕೂಡ ನಾವು ಪಿ ಎಸ್ ಐ ಕೂಡ ಕರೆಸಿದ್ವಿ. ಅವ್ರ ಸಮಕ್ಷಮದಲ್ಲಿ ಕಂಪೌಂಡ್ ಹಾಕ್ತಿವಿ ಮತ್ತೆ ರೋಡ್ ಡೆಮೊಲೇಷನ್ ಮಾಡ್ತೀವಿ. ಸಂಜೆವರೆಗೆ ಒಂದು ವೇಳೆ ಅವ್ರು ಏನಾದ್ರು ಡಾಕ್ಯುಮೆಂಟ್ ತಂದು ಕೊಡದೇ ಇದ್ರೆ ಶಾಲೆಯನ್ನ ಮುಚ್ಚುವಂತ ಕೆಲಸ ಮಾಡ್ತೀವಿ. ನಮ್ಮ ತಕ್ಕಂಥದ್ದು ಏನದ ಅನ್ನೋದ್ರ ಬಗ್ಗೆ ಜಿಲ್ಲಾಧಿಕಾರಿ ಕೂಡ ಕುಂತು ಚರ್ಚೆ ಮಾಡಿ ಮುಂದಿನ ಕ್ರಮ ತಗೋತೀವಿ.